ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ದಕ್ಷಿಣ ಭಾರತ ಕಾಡುಗಳಲ್ಲಿ ಮೂವತ್ತು ವರ್ಷಗಳ ಕಾಲ ಓಡಾಡಿದ ಮತ್ತು ಯಾವ ಹೆಸರನ್ನು ಕೇಳಿದರೆ ಕರ್ನಾಟಕ ಗೌರ್ಮೆಂಟ್ ಮತ್ತು ತಮಿಳುನಾಡು ಗೌರ್ಮೆಂಟ್ ಎದುರುತ್ತಾ ಇತ್ತು ಮತ್ತು ಅಕ್ರಮ ಚಂದನ ಮತ್ತು ಆನೆದಂತ ವ್ಯವಹಾರಕ್ಕೆ ಪ್ರಸಿದ್ಧನಾದ Veerappan ಕುರಿತು ಈ ವಿಡಿಯೋದಲ್ಲಿ ನಾವು ಮಾತಾಡೋಣ. ಸ್ನೇಹಿತರೆ, ಮೊದಲೇ ಹೇಳಬೇಕಾದ ವಿಷಯ, ಈ ವಿಡಿಯೋ ಯಾರನ್ನು ಮೆಚ್ಚಿಸಲು ಪ್ರೋತ್ಸಾಹಿಸಲು ಅಲ್ಲ, ಇದು ಐತಿಹಾಸಿಕ ಸಮಾಜ ಅಧ್ಯಯನ ಮಾತ್ರ. ಹಾಗಾದರೆ ಶುರು ಮಾಡೋಣ ಸ್ನೇಹಿತರೆ. ಮೊದಲು ನಾವು Veerappan ಬಾಲ್ಯದ ಬಗ್ಗೆ ಮಷ್ಟು ಮಾತಾಡೋಣ. Veerappan ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಮೈಸೂರು ಗಡಿಯ ಗೋಪನಹಳ್ಳಿಯಲ್ಲಿ Veerappan ಜನಿಸ್ತಾರೆ. ಅವರ ತಂದೆ ಹೆಸರು ಮಳ್ಳಪ್ಪ. ಇವರು ಕಾ ಅವರ ಅಪ್ಪನು ಕಾಡಿನಲ್ಲಿ ಬೇಟೆ ಆಡ್ತಾ ಇರ್ತಾರೆ. ಒಂಥರ ಕಾಡಿನಲ್ಲಿ ಯಾವಾಗೂ ಬೇಟೆಗಾರ ಅವರ ಅಪ್ಪನು ಕಾಡಿನಲ್ಲಿ ಬೇಟೆ ಆಡ್ತಾ ಇರ್ತಾರೆ. ಈ ಒಂಥರ ಚಿಕ್ಕ ವಯಸ್ಸಿನಿಂದಲೂ Veerappan ಕಾಡಿಗೆ ಹೋಗ್ತಾ ಇರ್ತಾನೆ. ಒಂಥರ ಜಿಂಕೆ, ಹಂದಿ, ಬೇಟೆ ಎಲ್ಲ ನೋಡ್ತಾ ಇರ್ತಾನೆ. ಆ ಇದೇ ಅವನಿಗೆ ಕಾಡಿನ ದಾರಿ, ನೀರಿಗೆ ಜಾಗ, ಗುಹೆಗಳು ಎಲ್ಲ ತಿಳಿಯುವಂತೆ ಮಾಡ್ತಾರೆ. ಅವ್ರ ಅಪ್ಪನ ಜೊತೆ ಹೋಗಿ ಹೋಗಿ ಆತನಿಗೆಲ್ಲ ಕಾಡಿನ ರಹಸ್ಯಗಳು, ಕಾಡಿನ ಹೆಜ್ಜೆ ಮಾರ್ಕುಗಳು ಮತ್ತು ಒಂಥರ ಗುಹೆಗಳು ಎಲ್ಲ ನೋಡ್ಕೊಂಡಿರ್ತಾರೆ. ಮತ್ತು ಅವರಪ್ಪ ಮತ್ತು Veerappan ಹೋಗ್ತಾ ಇದ್ದಾಗ ಒಂಥರ ಒಂದು ಮರ ಹತ್ರ Veerappan ನಿಂತ್ಕೊಂತಾನೆ, ಗಂಧದ ಮರ ಹತ್ರ. ಅದು ನಿಂತ್ಕೊಂಡು, ಯಾಕಪ್ಪ ಇಷ್ಟು ಸ್ಮೆಲ್ ಬರ್ತಾ ಇದೆ, ಇದನ್ನು ಮಾ ಮಾರದೆ ದುಡ್ಡು ಬರಲ್ಲ ಅಂದರೆ ಅವರಪ್ಪ ಹೇಳ್ತಾರೆ, ಇದು ನಿಷೇಧ, ಗೌರ್ಮೆಂಟ್ ನಿಷೇಧ, ಅದರಿಂದ ನಾವು ಇದನ್ನು ಕಡಿಬಾರ್ದು ಅಂತ ಹೇಳಿದಾಗ Veerappan ಹತ್ತು ವರ್ಷದಿಂದಲೇ ಅಪ್ಪ ಇದನ್ನು ಕಡಿದ್ಬಿಟ್ಟು ಕಳ್ಳತನದಿಂದ ಮಾರದೆ ದುಡ್ಡು ಬರ್ತೈತೆ ಅಂತ ಹೇಳ್ತಾನಲ್ಲ, ಅವರಪ್ಪ ಅವಾಗೇ ಯೋಚನೆ ಮಾಡ್ತಾನೆ, ಇವನು ಇವಾಗೇ ಈ ಥರ ಕ್ರಿಮಿನಲ್ ಮೈಂಡ್ ಓಡಿಸ್ತಾ ಇದ್ದಾನೆ, ಹತ್ತು ವರ್ಷಕ್ಕೆ ಈ ಥರ ಕ್ರಿಮಿನಲ್ ಮೈಂಡ್ ಓಡಿಸ್ತಾನೆ. ಅವರಪ್ಪಂಗೆ ಅವಾಗೇ ಗೊತ್ತಾಗ್ಬಿಡ್ತೈತೆ, ಇವನೇ ಇವಾಗ ಇಷ್ಟು ವರ್ಷಕ್ಕೆ ಇವನು ಕ್ರಿಮಿನಲ್ ಮೈಂಡ್ ಅಂತ. ಆಮೇಲೆ ಸ್ನೇಹಿತರೆ, ಇನ್ನು Veerappan ಅಕ್ರಮ ಚಂದನ ಮತ್ತು ಆನೆದಂತ ವ್ಯವಹಾರಗಳ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತರ ಹೊತ್ತಿಗೆ Veerappan ಈ ಚಂದನ ಕತ್ತರಿಸಿದವರು ಗುಂಪಿಗೆ ಸೇರ್ಕೊಂಡ್ಬಿಡ್ತಾರೆ. ಈ ಒಂಥರ ಚಂದನ ಅಂದರೆ ಈ ಗಂಧದ ಮರಗಳು ಕಚ್ತಾರಲ್ಲ, ಅವ್ರ ಗುಂಪಿಗೆ ಸೇರ್ಕೊಂಡ್ಬಿಡ್ತಾರೆ. ಮತ್ತು ಆ ಗುಂಪಿನಲ್ಲಿ ಇವರೇ ಮುಖ್ಯಸ್ಥರಾಗೋತಾರೆ, ವೀರಪ್ಪನೇ ಮುಖ್ಯಸ್ಥರಾಗೋತಾರೆ, ವೀರಪ್ಪನೇ ಎಡ್ಡು ಆ ಗುಂಪಲ್ಲಿ. ಮತ್ತು ಅವನ ಗೆಳೆಯರ ಜೊತೆ ಈ ಕಾಡಿನ ಚಂದನ ಮರಗಳನ್ನು ಹೊರತು ಮತ್ತು ಕಳ್ಳ ಮಾರುಕಟ್ಟೆಗೆ ಸಾಗಿಸಿ ಅದರಿಂದ ಎಲ್ಲ ದುಡ್ಡು ಬರಿತಾ ಇರ್ತಾನೆ. ಅದು ಒಂಥರ ಅದು ಎಲ್ಲರಿಗೂ ಪೊಲೀಸರಿಗೆಲ್ಲ ಗೊತ್ತಿರ್ತೈತೆ, ಆದರೆ ಸ್ವಲ್ಪ ಅವ್ರನ್ನ ಹಿಡ್ಕೊಳೋದು ಕಷ್ಟ ಆಗೋತೈತೆ Veerappan. ಯಾಕಂದರೆ ಊರಿನವ್ರು ಯಾರೂ ಹೇಳ್ತಾ ಇರಲಿಲ್ಲ. ಯಾಕಂದರೆ ಊರವ್ರಿಗೆಲ್ಲ ಸ್ವಲ್ಪ ದುಡ್ಡು ಸಮೇತ ಅದ್ರ ಬರೋ ಲಾಭದಲ್ಲಿ ಕೊಡೋನು ಅಂತ ಹೇಳ್ತಿದ್ದಾರೆ. ಆ ಇದರಿಂದ ಅಷ್ಟಕ್ಕೆ ನಿಲ್ಲಿಸಿಲ್ಲ ಸ್ನೇಹಿತರೆ, ಈ ಆನೆ ಬೇಟೆಯಾಡೋದು ಶುರು ಮಾಡಿಬಿಟ್ಟ ವೀರಪ್ಪನವರು. ಆನೆ ಬೇ ಬೇಟೆ ಆಡ್ಬಿಟ್ಟು ಅವ್ನು ಸಾಯಿಸೋಕೋದು, ಈ ಆನೆ ದಂತಗಳಿರ್ತಾವಲ್ಲ ಆ ದಂತನ ಮಾಡು ಮಾರಾಕೋದು. ಅವೆಷ್ಟೋ ಆನೆಗಳನ್ನ ಸಾಯ್ಸಾಕ್ಬಿಟ್ಟಿದ್ದಾನೆ. ಎಷ್ಟೋ ಆನೆಗಳನ್ನ ಸಾಯ್ಸೋಕ್ಕೆ ಆ ದಂತಗಳನ್ನೆಲ್ಲ ಮಾರಾಕೋದು, ಮೇನೇ ಅದು ಮಾಡಾಕೋದು. ಇದು ಒಂಥರ ಕಾನೂನು ವಿರೋಧ ಕೆಲಸ. ಆದ್ರೂ ಯಾರು ಊರವ್ರು ಯಾರು ಹೇಳ್ಕೊಡೋದು, ಪೊಲೀಸರೆಲ್ಲ ಇನ್ವೆಸ್ಟ್, ಫಾರೆಸ್ಟ್ ಆಫೀಸರೆಲ್ಲ ಇನ್ವೆಸ್ಟ್ ಮಾಡಿದ್ರು ಯಾರು ಏನು ಮಾಡಿದ್ರು Veerappan ಮಾತ್ರ ಸಿಗ್ತಾ ಇರಲಿಲ್ಲ. ಸಿಗ್ತಾ ಇರಲಿಲ್ಲ ಅಂದರೆ ಈ ಮೇನ್ ಕಾರಣ ಈ ಕಾಡಲ್ಲಿ ಅವ್ರಿಗೆ ಪ್ರತಿ ಮೂಲೆ ಮೂಲೆ ಹೆಜ್ಜೆಯಲ್ಲೆಲ್ಲ ಗೊತ್ತಲ್ಲ, ಅದರಲ್ಲಿ ಸಿಗ್ತಾ ಇರಲಿಲ್ಲ. ಈ ಮೂವತ್ತು ವರ್ಷಗಳಿಗೆ ಹೆಚ್ಚು ಈ ಪೊಲೀಸರ ಅರಣ್ಯ ಅಧಿಕಾರಿಗಳು ಅವನನ್ನು ಹುಡುಕ್ತಾನೇ ಇದ್ದರು. ಕಾಡಿನಲ್ಲಿ ಏನು ಅನೇಕ ಎನ್ಕೌಂಟರ್ಗಳು, ಹುಡುಕಾಟ, ಆಪರೇಷನ್ ಎಷ್ಟೋ ನಡೆಸ್ಬಿಟ್ಟಾರೆ. ಎನ್ಕೌಂಟರ್ ಬಗ್ಗೆ ಆಪರೇಷನ್ಗಳು ಎಲ್ಲ ನಡೆಸಿ ಕಾಡಲ್ಲಿ ಹುಡುಕ್ತಾ ಇದ್ರೆ ಆ Veerappan ಮಾತ್ರ ಸಿಗ್ತಾ ಇರಲಿಲ್ಲ. ಅಷ್ಟು ಸ್ಪೆಷಲಿಸ್ಟು ಅವ್ರ ಗ್ಯಾಂಗಲ್ಲೆಲ್ಲ, ಅಷ್ಟು ಸ್ಪೆಷಲಿಸ್ಟು. ಅವ್ರ ಗ್ಯಾಂಗಲ್ಲಿ ಯಾರಾದರೂ ಒಬ್ಬರು ಇನ್ಫಾರ್ಮೇಷನ್ ಕೊಡ್ತಾ ಇದ್ರೆ ಅಂತ ಡೌಟ್ ಬಂದರೆ ಸಾಕು, Veerappan ಅವ್ರನ್ನ ಸಾಯಿಸಾಕ್ತಾನೆ. ಅಷ್ಟು ಸ್ಪೆಷಲಿಸ್ಟು, ಅಷ್ಟು ಕ್ರಿಮಿನಲ್ ಮೈಂಡ್ ಇತ್ತು ವೀರಪ್ಪನ್ಗೆ. ಅದು ಅಂತಿಂಥದ್ದಲ್ಲ. ಆದರೂ ಮಾಡೋಕ್ಕೆ ಈ ಪೊಲೀಸರು ಎಷ್ಟೋ ಪ್ರಯತ್ನ ಮಾಡಿದ್ರೆ ಹಿಡಿಯೋಕ್ಕಾಗಿರ್ಲಿಲ್ಲ. ಯಾಕೆ ಕಾರಣ ಅಂದರೆ ಈ ಕಾಡಿನ ಜ್ಞಾನ ಜಾಸ್ತಿ ಇತ್ತು. ಯಾವ ದಾರಿ ತಕ್ಷಣ ಬದಲಾಗ್ತೈತೆ, ಯಾವ ದಾರಿ ಶಾರ್ಟ್ಕಟ್ಗಳು, ಯಾವ ದಾರಿ ಹೋದರೆ ಅವ್ರು ಬರಲ್ಲ, ಮತ್ತು ಎಲ್ಲಿ ನೀರು ಸಿಗ್ತವೆ, ಯಾವ ಜಾಗ ಸುರಕ್ಷಿತ ಇರ್ತೈತೆ, ಎಲ್ಲಿ ಗುಹೆಗಳಿರ್ತೈತೆ, ಎಲ್ಲಿ ಅವ್ರು ಬಂದರೆ ನಾವು ಅಟ್ಯಾಕ್ ಮಾಡ್ಕೊಂಡು ಸಾಯಿಸಬೋದು, ಎಲ್ಲ ಪ್ರತಿ ಮೂಲೆ ಮೂಲೆಗೂ ಕಾಡು ಬಗ್ಗೆ Veerappan ಗೊತ್ತಾಗ್ಬಿಟ್ಟೈತೆ. ಅದರಿಂದ ಕಷ್ಟ ಆಗೋತೈತೆ. ಇದರಿಂದ ಹಲವಾರು ಈ ಅರಣ್ಯ ಅಧಿಕಾರಿಗಳು ಎಲ್ಲ ಸಾವನ್ನು ಅಪ್ಪಿಬಿಡ್ತಾರೆ ಅವ್ನು ಹಿಡಿಯೋಕೆ ಹೋಗೋಕೆ ತಕ್ಷಣ. ಇದು ಎಲ್ಲ ಸಮಾಜಕ್ಕೆ ನೋವು ತಂದ ವಿಷಯ ಸಮೇತ ಇದು ಆಗ್ಬಿಟ್ಟೈತೆ ಸ್ನೇಹಿತರೆ. ಇದು ಇಷ್ಟು ಎಲ್ಲ ಒಂದು ಕತೆ ಅಂದರೆ ಇವಾಗಿನ ಸ್ಟೋರಿನೇ ಇನ್ನೊಂದು. ಈ ಆನೆ ದಂತಗಳನ್ನ ದಂತಗಳು ಕಚ್ಚೋ ದಂತಗಳನ್ನ ತೆಗೆದು ಸಾಯಿಸ್ಬಿಟ್ಟು ತೆಕ್ಕೊಂಡು ಮಾರಾಕೋದು, ಇದು ಸ್ಮಗ್ಲಿಂಗ್, ಇದು ಗಂಧದ ಮರಗಳು ಮಾರಾಕೋದು, ಇವೆಲ್ಲ ಒಂದು ಪಟ್ಟು. ಆದರೆ ಪೊಲೀಸವರೆಲ್ಲ ಬೇಕಾಬಿಟ್ಟು ಹಿಡಿಯೋಣ ಆ ರೇಂಜಾಗಿದ್ದರು. ಆದರೆ Veerappan ದೊಡ್ಡ ಕೆಲಸ, ದೊಡ್ಡ ಒಂಥರ ಇದೇ ಮಾಡಾಕ್ಬಿಡ್ತಾನೆ ಇಲ್ಲಿ. ಅದೇ ರಾಜ್ಕುಮಾರ್ನ ಕಿಡ್ನಾಪ್ ಮಾಡೋದು ಸ್ನೇಹಿತರೆ, ಅದೇ ಮೇನ್ ಕೆಲಸ. ಇಲ್ಲೇ ತಪ್ಪು ಮಾಡಿದ್ದವರು Veerappan. ಈ ಎರಡು ಸಾವಿರದಲ್ಲಿ ಕನ್ನಡ ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ಒಬ್ಬನೇ ಮನೆಗಿರ್ತಾರೆ. ಕಾಡಿನ ಮನೆಗೆ ಗೆಸ್ಟ್ ಹೌಸಾಗಿ ಮೋಸ್ಟ್ಲಿ ಇದ್ದಾಗ ಅವ್ರ ಮನೆಯೊಳಗೆ ನುಗ್ಗಿ ಕಿಡ್ನಾಪ್ ಮಾಡ್ಕೊಂಡು Veerappan ಹೊರಟೋಗ್ಬಿಡ್ತಾರೆ ಅಲ್ಲಿಂದ. ಕಿಡ್ನಾಪ್ ಮಾಡಿ ಆ ಕಿಡ್ನಾಪ್ ಮಾಡಿದ ವಿಷಯನ ಕೇಳಿದ ತಕ್ಷಣ ಕರ್ನಾಟಕ ಎಲ್ಲ ಫುಲ್ಲು ಥರ ಶೇಕ್ ಆಗಿಬಿಡ್ತೈತಿ. ಇದು ಕನ್ನಡ ರಾಜ್ಕುಮಾರ್ ಅವ್ರನ್ನೇ ಕಿಡ್ನಾಪ್ ಮಾಡಿದೆ ಅಂದರೆ ಒಂಥರ ಎಲ್ಲರಿಗೂ ಒಂದಿಷ್ಟು ಹೋರಾಟಗಳು ಆಗೋಗ್ಬಿಟ್ಟು ಅವಾಗ ಎಲ್ಲ ರ್ಯಾಲಿಗಳೆಲ್ಲ ನಡೀತಾವೆ, ಸ್ಕೂಲುಗಳೆಲ್ಲ ಬಂದ್ ಮಾಡೋಕೆ ಹೋದ್ರು ಕಿಡ್ನಾಪ್ ಆಗಿದ ತಕ್ಷಣವೇ. ಗೌರ್ಮೆಂಟು ಕನ್ನಡ ಇದು ಕರ್ನಾಟಕ ಮತ್ತು ತಮಿಳ್ನಾಡು ಗೌರ್ಮೆಂಟ್ ಎಲ್ಲ ಸುಮ್ಮನೆ ಫುಲ್ ಅಲರ್ಟಾಗಿ ಎಷ್ಟೇ ಏನು ಮಾಡ್ತಾಯಿದ್ರು ಹುಡುಕಾಗ್ತಾ ಇಲ್ಲ. ಅಷ್ಟು ಒಂಥರ ಸ್ಪೆಷಲಿ ಜನರೆಲ್ಲ ಆತಂಕ ಆಗೋಗ್ಬಿಡ್ತು. ಮಾಧ್ಯಮದಲ್ಲೆಲ್ಲ ಫುಲ್ ಅದೇ ಚರ್ಚೆ, ಎಷ್ಟು ನ್ಯೂಸ್ಗಳೆಲ್ಲ ಫುಲ್ ಅದೇ ಚರ್ಚೆ. ಇನ್ನು ಕನ್ನಡ ರಾಜ್ಕುಮಾರ್ ಅಂದರೆ ಎಷ್ಟು ಶ್ರೇಷ್ಠ ನಟ, ಅಂಥವ್ರನ್ನೇ ಸಿಗ ಸೆಕ್ಯೂರಿಟಿ ಇಲ್ಲದೆ ಒಂಥರ ಕಳ್ತನ ಇದು ಒಂಥರ ಕಿಡ್ನಾಪ್ ಮಾಡ್ಕೊಂಡು ಹೊರಟೋಗಿದೆ ಅಂದರೆ ಅವ್ರನ್ನೇನು ಮಾಡ್ಬೋದು ಎಲ್ಲ ಫುಲ್ಲು. ಮತ್ತು ಇದರಿಂದ ಮೇನ್ ಏನಾಯಿತು ಗೊತ್ತಾ, ರಾಜ್ಕುಮಾರ್ ಅಲ್ಲೇ ಇತ್ತು. ಅವ್ರು ರಾಜ್ಕುಮಾರ್ Veerappan ರಾಜ್ಕುಮಾರ್ನ ಅವ್ರನ್ನ ಏನು ಮಾಡಿಲ್ಲ. ರಾಜ್ಕುಮಾರ್ ದಿನ ಅದು ನೂರೆಂಟು ದಿನ ಇಟ್ಕೊಂಡಿದ್ದಂತೆ Veerappan ರಾಜ್ಕುಮಾರ್ನ ಕಿಡ್ನಾಪ್ ಮಾಡಿ. ಸುಮಾರು ನೂರೆಂಟು ದಿನ, ಒಂದು ದಿವಸ ಅಲ್ಲ, ಒಂದು ವಾರ ಅಲ್ಲ, ತಿಂಗಳಲ್ಲ, ನೂರೆಂಟು ದಿನ ಇಟ್ಕೊಂಡು. ಆದರೆ ರಾಜ್ಕುಮಾರ್ನ ಏನು ಮಾಡ್ತಾ ಇರಲಿಲ್ಲ. ಅವ್ರನ್ನ ಒಂಥರ ಬೆಳಗ್ಗೆ ಎದ್ದವರೆಲ್ಲ ಯೋಗ, ರಾಜ್ಕುಮಾರ್ ಯೋಗ ಎಲ್ಲ ಮಾಡೋರಂತೆ. ಮತ್ತು ಕೆಲವು ಮಾಂಸವನ್ನೆಲ್ಲ ತಿಂದ, ಎಲ್ಲಿ ಊಟ ಸಿಕ್ಕಲ್ಲಲ್ಲ ಅದಕ್ಕೆ ಮಾಂಸವನ್ನೇ ಇಕ್ಕೊಡ್ತಾ ಇದ್ದಂತೆ ವೀರಪ್ಪ. ಆದ್ದರಿಂದ ರಾಜ್ಕುಮಾರ್ಗೆ ಎಷ್ಟೋ ಕಾಯಿಲೆಗಳು ಮೇಲಾಗಿದ್ದಾವೆ ಅಂತ ಕೆಲವರು ಹೇಳ್ತಾ ಇದ್ರು. ಅಷ್ಟು ಅದು ರಿಯಲ್ ಫೇಕಾಗಿ ಗೊತ್ತಿಲ್ಲ. ಎಷ್ಟೋ ಜನ ಹೇಳ್ತಾನೆ ಇದ್ದರು. ಆದರೆ ರಾಜ್ಕುಮಾರ್ ಅವ್ರು ನೋಡು ಒಂದು ಇದ್ರು ಮಾಡದೆ ಸುರಕ್ಷಿತವಾಗಿಂದ ನೋಡ್ಕೊತಾನೆ ಇದ್ದರು. ಮಧ್ಯವರ್ತಿಗಳಿಂದ ಇವಾಗ ಇನ್ಫಾರ್ಮೇಷನ್, ಮೀಡಿಯಾ ಇನ್ಫಾರ್ಮೇಷನ್ಗೆಲ್ಲ ಗೊತ್ತಾಯಿತು ವೀರಪ್ಪನಿಗೆ ಕಿಡ್ನಾಪ್ ಮಾಡಿದ್ದಾಯಿತು ಅಂತ ಎಲ್ಲ. ಅವಾಗ ಕೆಲವು ಬೇಡಿಕೆಗಳನ್ನು ಇಟ್ಕೊತಾನೆ Veerappan. ಅರ್ಥ ಆಯ್ತು ಸ್ನೇಹಿತರೆ? ಬೇಡಿಕೆ ಆ ಮೂರು ಕಂಡೀಷನ್ ಇಕ್ತಾನೆ, ಅದನ್ನ ಕ್ಲಾರಿಟಿ ಗೊತ್ತಿಲ್ಲ. ಒಂದು, ಈ ನಮ್ಮ ಕರ್ನಾಟಕ ಕಾವೇರಿ ನಿಧಿ ನೀರಿದೆಯಲ್ಲ ಅದನ್ನು ತಮಿಳ್ನಾಡು ಬಿಡಬೇಕು ಅಂತ ಇನ್ನೂ ಇನ್ನೂ ಎರಡು ಕೇಳ್ತಾರೆ, ಅವು ನಮ್ಗೆ ನೆನಪಿಲ್ಲ ರೀಸೆಂಟಾಗಿ. ಆದರೆ ಮೇನ್ ಒಂದು ಟಾಪಿಕ್ ಮಾತ್ರ ಗೊತ್ತು. ಅದು ಏನಂದರೆ ನಮ್ಮ ಕಾವೇರಿ ನದಿ ಇದೆಯಲ್ಲ, ಆ ನೀರನ್ನ ತಮಿಳ್ನಾಡು ಬಿಡಬೇಕು ಅಂತ ಕಂಡೀಷನ್ ಇಕ್ತಾರೆ. ಆದರೆ ಏನೋ ಗೌರ್ಮೆಂಟೆಲ್ಲ ಒಪ್ಪಲ್ಲ, ಅದಕ್ಕೇನೋ ಮಾಡ್ತೈತೆ ಆಪ್ರೇಷನ್ಗಳೆಲ್ಲ ಮಾಡಿ ಅವಕ್ಕೆ ಮಾಡುವ ಅದು ಒಪ್ಪಲ್ಲ ಗೌರ್ಮೆಂಟು. ಒಪ್ಪದಿದ್ದನಿಗೆ ಇಷ್ಟು ದುಡ್ಡು ಅಂತ ಕೊಟ್ಬಿಡ್ತಾರೆ ವೀರಪ್ಪನಿಗೆ. ಕೊಟ್ಬಿಟ್ಟು ನವೆಂಬರಲ್ಲಿ ರಾಜ್ಕುಮಾರ್ ಏನೂ ಆಗದೆ ಸುರಕ್ಷಿತ ಆಗದೆ ಬಿಡುಗಡೆ ಆಗ್ತಾರೆ. ಅಂದರೆ Veerappan ಕಿಡ್ನಾಪ್ ಮಾಡಿಯಿಂದ ಬಿಡುಗಡೆ ಆಗ್ತಾರೆ. ಆಯ್ತಲ್ಲ? ಇಷ್ಟೆಲ್ಲ ಆಗೋದ್ರಿಂದ ಇವಾಗ ಫುಲ್ ಗೌರ್ಮೆಂಟ್ ಎಲ್ಲ ಫುಲ್ ಅಲರ್ಟ್ ಆಗೋತೈತೆ. ಇಷ್ಟು ಮಾಡಿದವನಿಗೆಲ್ಲ ನಾವು ಹಿಡಿಯೋಕ್ಕಾಗ್ತಾ ಇಲ್ಲ ಅಂದರೆ ಫುಲ್ಲು ಆಪ್ರೇಷನ್ ಒಂದು ಕ್ರಿಯೇಟ್ ಮಾಡ್ತಾರೆ. ಈ ತಮಿಳ್ನಾ ಒಂಥರ ಈ ಯಾವ್ಯಾವ ಸ್ಥಳದಾಗ ಇದ್ದಂತೆ Veerappan ಇನ್ನು ನಾವು ನೋಡೋದಾದರೆ ಈ ತಮಿಳ್ನಾಡಲ್ಲಿ ಕ ತಮಿಳ್ನಾಡು ಕರ್ನಾಟಕ ಗಡಿಯಲ್ಲಿ ಈ ಸತ್ಯಮಂಗಲ ಕಾಡು, ಮೂಲೆ ಮೂಲೆ ಪ್ರದೇಶಗಳು, ಕಾವೇರಿ ಗಡಿ, ತಮಿಳ್ನಾಡು ಮತ್ತು ಕರ್ನಾಟಕ ಗಡಿ, ದಟ್ಟವಾದ ಕಾಡು, ಪರ್ವತ, ನದಿಗಳು ಹುಡ್ಕೋದು ಸುಮಾರು ಕಷ್ಟ. ಅದರಿಂದ ನಾವು ಅಲ್ಲಿ ಹೆಚ್ಚು ಇದಾಗೋತೈತೆ. ವೀರಪ್ಪನು ಅಷ್ಟು ಕಾಡುಗಳೆಲ್ಲ ಓಡೋದ್ರಿಂದ ಆತನಿಗೆ ಎಲ್ಲ ಫುಲ್ಲು ಕಾಡಲ್ಲಿ ಇಂಚು ಇಂಚು ಮೂಲೆ ಮೂಲೆ ಗೊತ್ತಿರೋದ್ರಿಂದ ಎಲ್ಲ ಹಿಡಿಯೋದೆಲ್ಲ ಗೊತ್ತಾಗ್ಬಿಡ್ತು. ಅದಕ್ಕೆ ಗೌರ್ಮೆಂಟ್ ಒಂದು ಸ್ಪೆಷಲ್ ಟಾಸ್ಕ್ನ ಫೋರ್ಸ್ನ ರೆಡಿ ಮಾಡ್ತು. ಅದೇ S T F. S T F ಅಂದರೆ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಆಪರೇಷನ್. ಇದು ದೊಡ್ಡ ನಿರ್ಣಯ ತಗೊಂತು ಗೌರ್ಮೆಂಟು. ಯಾಕಂದರೆ ಈ ಥರ ಕ್ರಿಮಿನಲ್ನ ಇನ್ನೂ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಏನನ್ನ ಮಾಡಿ ಹಿಡಿಯಬೇಕು ಅಂತ ಒಂದು ದೊಡ್ಡ ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ಇಷ್ಟು ದಿನ ಬಿಟ್ಟಿದ್ದಾಯ್ತು, ಇನ್ನೂ ಹಿಡಿಯಬೇಕು ಅಂತ. ಅದು ಸ್ವಲ್ಪ ಕಷ್ಟ ಆಗ್ತೈತೆ. ಆದ್ರೇನು ಈ ಒಂಥರ ವೀರಪ್ಪನ ಅವ್ರ ಜೊತೆ ಎಲ್ಲ ಒಬ್ಬ ವ್ಯಕ್ತಿ ಬರ್ತಾನೆ, ಊರಲ್ಲೆಲ್ಲ ಬೆರೀತಾನೆ, ಒಂಥರ ಎಲ್ಲ ಬೆಳೆದುಕೊಂಡು ಒಂಥರ ಆಂಬುಲೆನ್ಸ್ ಡ್ರೈವರ್ ಥರ, ಅದು ರಿಯಲ್ ಆಗಿ ಆಂಬುಲೆನ್ಸ್ ಡ್ರೈವರ್ ಥರ ಫುಲ್ ಆ್ಯಕ್ಟ್ ಮಾಡಿ ಫುಲ್ಲು ಊರಲ್ಲೆಲ್ಲ ಬೆಳೆದೋತಾನೆ. ಅದಾದಮೇಲೆ ಕೆಲವರು ವೀರಪ್ಪನ ಪರಿಚಯ ಮಾಡ್ತಾರೆ ಕರ್ಕೊಂಡು ಹೋಗ್ಬಿಟ್ಟು. Veerappan ಪರಿಚಯ ಆಗ್ತಾನೆ. ಅವರೆಲ್ಲ ಕೆಲವು ದಿನಗಳಿಂದ ಮಾತಾಡ್ಕೊಂಡು ಚೆನ್ನಾಗಿ ಅವರ Veerappan ಫುಲ್ ನಂಬಿಡ್ತಾನೆ ಅವನ್ನ. ನಂಬಿಟ್ಟು ಅದೇ ಸಮಯದಲ್ಲಿ ವೀರಪ್ಪನಿಗೆ ಕಣ್ಣು ಸ್ವಲ್ಪ ಬ್ಲರಾಗಿ ನೋವು ಸ್ಟಾರ್ಟ್ ಆಗ್ತೈತೆ. ಕಣ್ಣು ಹೋಗೋ ಸ್ಟೇಜ್ಗೆ ಬರ್ತಾ ಇರ್ತೈತೆ ಒಂದು ಕಣ್ಣು. ಅವಾಗ ಅವಾಗ ಅವು ಅವು ಇರ್ತಾರಲ್ಲ, ಬಂದು ಹೇಳ್ತಾನೆ ಬಂದು ಹೇಳ್ತಾರೆ, ಇದು ನಮ್ಮ ಸೈಡ್ ಡಾಕ್ಟರ್ ಅವರೇ, ಅವ್ರ ಹತ್ರ ನಾನು ಯಾರಿಗೂ ಗೊತ್ತಾಗ್ದಿದ್ದಂಗೆ ಕರ್ಕೊಂಬರ್ತೀನಿ, ಅವ್ರು ಹಿಂಗೆ ಆಪ್ರೇಷನ್ ಮಾಡ್ತಾರೆ, ಅವಾಗ ಸೊರಗ್ತೈತೆ ಕಣ್ಣು ಅಂತ ಹೇಳ್ತಾ ಇರ್ತಾರೆ. ಅವಾಗ ವೀರಪ್ಪನು ಅದು ಒಪ್ಬಿಡ್ತಾನೆ, ಅದು ಹೆಂಗಿದ್ರು ಗೊತ್ತಿರೋನೆ ಅಂತ ಹೇಳ್ಬಿಟ್ಟು ಒಪ್ಕೊಂಬಿಡ್ತಾನೆ. ಎಲ್ಲ ವೀರಪ್ಪನ ಎಲ್ಲ ಆಗಿ ಗೊತ್ತಾಗಿ ಒಂಥರ ಗೊತ್ಕೊಂಡು ಒಪ್ಕೊಂಡ್ಬಿಟ್ಟು ಕರ್ಕೊಂಡು ಹೋಗ್ತಾನೆ ವೀರಪ್ಪನ. ವೀರಪ್ಪನ ಮತ್ತು ಒಂದು ಅವ್ರ ಸಂಗಡಿಗರು ಇರ್ತಾರಲ್ಲ, ಅವ್ರನ್ನ ಕರ್ಕೊಂಡು ಆ ಡ್ರೈವರ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅದು ರಿಯಲ್ ಆಗಿ ಪೊಲೀಸ್ ಅವರು.
ಕರ್ಕೊಂಬ ಕಾಡಲ್ಲಿ ಹೋಗ್ತಾ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಕಾರಲ್ಲಿ ಇದು ಇದಿರ್ತೈತಲ್ಲ, ಕಾರಲ್ಲಿ ಅಂತೀನಿ ಆಂಬುಲೆನ್ಸು, ಕಾರಲ್ಲಿ ಆಂಬುಲೆನ್ಸಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ನಿಲ್ಲಿಸ್ ಸಡನ್ನಾಗಿ ಬ್ರೇಕ್ ಆಗಿಬಿಟ್ಟು ನಿಲ್ಲಿಸ್ಬಿಟ್ಟು ಡ್ರೈವರ್ ಇರ್ತಾರಲ್ಲ, ಡೋರ್ ತೆಗೆದ್ಬಿಟ್ಟು ಓಡೋಗ್ಬಿಡ್ತಾರೆ ಆ ಚಿಕ್ಕ. ವೀರಪ್ಪಂಗೆ ಶಾಕ್ ಆಗಿಬಿಡ್ತೈತೆ, ಯಾಕೆ ಓಡೋದಂತ. ಅಷ್ಟರಲ್ಲಿ ಅವರು ಪೊಲೀಸರು ಫುಲ್ಲು ಸುತ್ತು ಆಂಬುಲೆನ್ಸ್ ಸುತ್ತು ಪೊಲೀಸರು ಗನ್ ಹಿಡ್ಕೊಂಡು ಸ್ಟಾರ್ಟ್ ಮಾಡ್ತಾರೆ. ಅರೆಸ್ಟ್ ಆಗು ಅಂತ ಕೇಳ್ತಾರೆ, ಒಪ್ಕ ಸರೆಂಡರ್ ಆಗಿಬಿಡು ಅಂತ ಹೇಳ ಕೇಳ್ತಾರೆ ವೀರಪ್ಪನ. ಆದರೆ ವೀರಪ್ಪ ಫೈರ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆ ಸ್ಟಾರ್ಟ್ ಮಾಡಿ ಕೂಡಲೇ ಸುತ್ತು ಪೊಲೀಸರು ಇರ್ತಾರಲ್ಲ, ಎಲ್ಲ ಆಂಬುಲೆನ್ಸ್ ಶೂಟ್ ಮಾಡಾಕ್ತಾರೆ. ಫುಲ್ಲು ಫೈಯರ್ ಫುಲ್ಲು ಫೈರ್ ಮಾಡಾಕ್ಬಿಡ್ತಾರೆ. ಫೈರ್ ಮಾಡಿ ಫುಲ್ ಎನ್ಕೌಂಟರ್ ಮಾಡ್ತಾರೆ. ಆಮೇಲಾಗಿ ಹೋಗಿ ನೋಡಿದ್ರೆ Veerappan ಸತ್ತೋಗಿರ್ತಾರೆ. ಈ ಆಪ್ರೇಷನ್ ಎಲ್ಲ ಆಪ್ರೇಷನ್ ಎಲ್ಲ ಕಂಪ್ಲೀಟಾಗಿ Veerappan ಸತ್ತೋಗ್ತಾರೆ. ಇದು ಹತ್ ಹದಿನೆಂಟು ಅಕ್ಟೋಬರ್ ಎರಡು ಸಾವಿರದ ನಾಲ್ಕರಲ್ಲಿ. ಮತ್ತು Veerappan ಮತ್ತು ಅವರು ಕೆಲವು ಜೊತೆಗಾರ ಇರ್ತಾರಲ್ಲ, ಅವರೆಲ್ಲ ಫುಲ್ಲು ಮೃತರಾಗ್ತಾರೆ ಸ್ನೇಹಿತರೆ. ಇದು Veerappan ಅವರ ಇಲ್ಲಿ ಜೀವನ ಅವರು ಮುಕ್ತಾಯ ಆಯ್ತದೆ. ಇದರಿಂದ ನಾವು ಏನು ಸಂದೇಶ ತಿಳಿಬೋದಂದರೆ, ನಾವು ಕಾನೂನು ಮೀರಿ ಯಾವುದೇ ತಪ್ಪು ಕೆಲಸಗಳನ್ನು ಮಾಡಬಾರ್ದು. ಕಾಡು, ನೈಸರ್ಗಿಕ ಸಂಪತ್ತು, ಪ್ರಾಣಿ ಜೀವ ರಕ್ಷಿಸಬೇಕು. ಯಾವುದೇ ಸಮಸ್ಯೆ ಇದ್ದರೂ ಸಮೇತ ಕಾನೂನು ಕಾನೂನು ಮಾರ್ಗ ಸಮೇತ ನಡಿಬೇಕು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ ಇಂಥ ಡೈಲಿ ಡೈಲಿ ವೀಡಿಯೋಸ್ ಮಾಡ್ತಾ ಇರ್ತೀರಿ, ಅದಕ್ಕಾಗಿ ನಮ್ಮ ನೀವು ಯಾರು ಹೊಸ ಮಾಡ್ತಾ ಇದ್ದರೆ ನಮ್ಮ ಚಾನಲನ್ನು ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.